ಪಾಂಡವಪುರದ ಕ್ವಾರ್ಟರ್ಸ್ ಕ್ವಾರ್ಟರ್ಸ್ನಲ್ಲಿ ನಡೆಯುತ್ತಿದ್ದ ಭ್ರೂಣ ಹತ್ಯೆ ಕೃತ್ಯದ ಬಗ್ಗೆ ಮಾಹಿತಿ ಕೊಟ್ಟ ಪತ್ರಕರ್ತ ಕೆಎನ್ ನಾಗೇಗೌಡರಿಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳ ಕಚೇರಿ ವತಿಯಿಂದ ಸನ್ಮಾನ ಸಮಾರಂಭ ಮಂಡ್ಯದ ಡಿಎಚ್ಒ ಕಚೇರಿಯಲ್ಲಿ ನಡೆಯಿತು ಭ್ರೂಣ ಹತ್ಯೆ ಬಗ್ಗೆ ಆರೋಗ್ಯಾಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದ ಕೆ ನಾಗೇಗೌಡರನ್ನ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾ ಮೋಹನ್ ಸನ್ಮಾನಿಸಿ ಅಭಿನಂದಿಸಿದರು ನಂತರ ಮಾತನಾಡಿದ ಡಿಎಚ್ಒ ಡಾ ಮೋಹನ್ ಭ್ರೂಣ ಹತ್ಯೆ ಪ್ರಕರಣವನ್ನು ತಡೆಗಟ್ಟಲು ನಾಗೇಗೌಡ ಅವರು ಕಾರಣರಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತದ ವತಿಯಿಂದ ಸನ್ಮಾನ ಕಾರ್ಯಕ್ರಮ ನೆರವೇರಲಿದೆ ಈ ತರಹದ ಕೃತ್ಯ ಎಲ್ಲೇ ನಡೆದರೂ ಮಾಹಿತಿ ಕೊಡಿ ಭ್ರೂಣ ಹತ್ಯೆ ತಡೆಯಲು ಸಹಕರಿಸಿ ಎಂದು ಮನವಿ ಮಾಡಿದರು ಜಿಲ್ಲಾಧಿಕಾರಿಗಳ ಇದರಲ್ಲಿ ಮತ್ತು ಜಿಲ್ಲಾಸ್ತುವೆ ಸಚಿವರಲ್ಲಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಅವರಿಗೆ ಸನ್ಮಾನ ಕಾರ್ಯಕ್ರಮಗಳಿಗೆ ಹಮ್ಮಿಕೊಳ್ತೀವಿ ಈಗ ನಾನು ಸಾರ್ವಜನಿಕರಿಗೆ ಹೇಳೋದೇನಪ್ಪ ಅಂದರೆ ದಯಮಾಡಿ ಇನ್ನು ನೀವು ಮುಂದೆ ಬನ್ನಿ ನಿಮ್ಮ ಅಕ್ಕಪಕ್ಕದಲ್ಲಿ ನಡೀತಾ ಇರುತ್ತೆ ನಡೀತಾ ಇರೋ ಒಂದು ಈ ಕೃತ್ಯಗಳನ್ನ ನಮಗೆ ತಿಳಿಸಿ ತಿಳಿಸಿದ ತಕ್ಷಣ ರಾತ್ರಿ ಆಗಲಿ ಬೆಳಗಿನ ಜಾವ ಆಗಲಿ ರಜಾ ದಿನಗಳಾಗಲಿ ಆಗಲಿ ನಾವೆಲ್ಲ ಬಂದು ನಾವು ಇದನ್ನು ತಡೆಯೋದಕ್ಕೆ ಕ್ರಮ ವಹಿಸ್ತೀವಿ ಅಂತ ಕೇಳ್ತಾ ಇದಕ್ಕೆ ಸಹಕಾರ ಕೊಟ್ಟ ನಮ್ಮ ನಾಗೇಗೌಡರಿಗೆ ನಾವು ಒಂದು ಸಭೆನ ಆಯೋಜಿಸಿದ್ದು ಇಲಾಖೆಗೆ ಹೆಣ್ಣು ಭ್ರೂಣ ಹತ್ಯೆ ವಿಚಾರದಲ್ಲಿ ನಮ್ಗೆ ಯಾವುದೇ ರೀತಿ ಮಾಹಿತಿ ಸಿಗ್ತಾ ಇರಲಿಲ್ಲ ಹೆಣ್ಣು ಭ್ರೂಣ ಹತ್ಯೆ ವಿಚಾರದಲ್ಲಿ ಮಾಹಿತಿ ಸಿಕ್ಕರೆ ನಾವು ಯಾಕಂದ್ರೆ ಇದು ಮುಕ್ತ ಕ್ರೈಮ್ ಆಗಿರೋದ್ರಿಂದ ಇಬ್ಬರು ಒಪ್ಕೊಂಡು ಮಾಡಿಸ್ಕೊಳ್ಳೋರು ಇಬ್ಬರು ಒಪ್ಕೊಂಡು ಮಾಡ್ಕೊಳ್ಳೋ ಇದರಲ್ಲಿ ನಮ್ಗೆ ಯಾವುದೇ ರೀತಿ ಮಾಹಿತಿ ಸಿಕ್ತಿರಲಿಲ್ಲ ಇದು ಅದನ್ನ ನಾವು ಎಲ್ಲ ಕಡೆ ಐ ಸಿ ಮಾಡಿ ಎಲ್ಲ ಕಡೆ ಕಡೆಲ್ಲ ಮನೇಜರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ಎಸ್ ಪಿ ಅವರು ಮತ್ತೆ ಸಿಇಒ್ರೆಲ್ಲ ಸೇರ್ಕಂಡ್ ಎಲ್ಲ ಒಂದು ಮಾಡಿದಾಗ ಮತ್ತು ಎಲ್ಲ ಎನ್ ಜಿ ಅವರು ಎಲ್ಲ ಸೇರ್ಕೊಂಡು ಮಾಡಿದಾಗ ಒಂದು ಅವೇರ್ನೆಸ್ ಕ್ರಿಯೇಮ್ ಮಾಡಿದಾಗ ನಾವು ಒಂದು ವಿಚಾರ ಬಂತು ಪಾಂಡವಪುರದಲ್ಲಿ ಈ ರೀತಿ ಅನುಮಾನ ಇದೆ ಅನುಮಾನ ಇದೆ ಅಂದಾಗ ನಾವು ಅದಕ್ಕೆ ಒಂದ್ಸಲ ಭೇಟಿ ಕೊಡಿದ್ದು ಯಾವುದೇ ರೀತಿಯ ನಮಗೆ ಸಾಕ್ಷಿಗಳು ಸಿಕ್ಕಿದ್ರು ಅವಾಗ ನಾವು ಇದು ಮಾಡಿದ್ದು ವಿಚಾರಿಸಿ ಇದು ನಮಗೆ ಈ ರೀತಿ ಇದ್ದಾಗ ಕೊಡಿ ಅಂತ ಮಾಹಿತಿಗಳು ಕೊಡಿ ಅಂತ ಆ ರೀತಿ ನಮಗೆ ರಾತ್ರಿ ಹನ್ನೊಂದೂವರೆ ಕೊಟ್ಟರೆ ಐದನೇ ತಾರೀಕು ರಾತ್ರಿ ಹನ್ನೊಂದುವರೆಗೆ ನಮಗೆ ಮಾಹಿತಿಯನ್ನ ನಮ್ಮ

ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ